Hey hi buddies, welcome to Tejuchukki vlogs. ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋದಲ್ಲಿ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬ ಹತ್ರದಲ್ಲಿದೆಯಲ್ಲ, ಸೊ ನಮ್ಮ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ವ್ರತನ ಆಚರಿಸೋದು ತುಂಬ ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಹೊಸ್ದಾಗಿ ಆಚರಿಸ್ತಿರೋರಿಗೆ ಅಥವಾ ಆಗಲೇ ಆಚರಿಸ್ತಿರೋರಿಗೆ ಸೊ ಒಂದು ಸ್ವಲ್ಪ ಕೆಲಸ ಈಸಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ವ್ರತಕ್ಕೆ ಏನೇನೆಲ್ಲ ಅವಶ್ಯಕತೆ ಇದೆ, ಏನೇನೆಲ್ಲ ಸಾಮಗ್ರಿಗಳ ಅವಶ್ಯಕತೆ ಇದೆ ಅನ್ನೋದನ್ನು ಒಂದು ಚಿಕ್ಕ ಪಟ್ಟಿ ಮಾಡಿದ್ದೀನಿ. ಸೊ ಆ ಪಟ್ಟೀಲಿ ಏನೇನೆಲ್ಲ ಇರುತ್ತೆ ಅಂತ ನೋಡ್ಕೊಂಡು ಬರೋದಾ? ಸೊ ಫಸ್ಟು ಗ್ರಂಥಿಗೆ ಅಂಗಡೀಲಿ ಏನೇನೆಲ್ಲ ನಾವು ತಗೊಳ್ಬೇಕಾಗತ್ತೆ ಅನ್ನೋದನ್ನು ಪಟ್ಟಿ ಮಾಡಿದ್ದೀನಿ. ಸೊ ಗ್ರಂಥಿಗೆ ಅಂಗಡೀಲಿ ತಗೊಳ್ಬೇಕಾದ ಐಟಮ್ಸ್ ಏನೇನು ಅಂತಂದರೆ ಅರಿಶಿನ, ಕುಂಕುಮ, ಅಡಿಕೆ, ಬಟ್ಲಡಿಕೆ, ಊದ್ಬತ್ತಿ, ದಾರ, ಮೂರೆಳೆ ದಾರ, ಗಂಧ, ವಿಭೂತಿ, ಗೆಜ್ಜೆ ವಸ್ತ್ರ, ಗೋಮೂತ್ರ, ಅರಿಶಿಣ ಕೊಂಬು, ಹಸಿರು ಬಳೆ, ಕರ್ಪೂರ, ದೀಪದ ಎಣ್ಣೆ, ಬತ್ತಿ, ಡ್ರೈ ಫ್ರೂಟ್ಸ್, ಕಮಲದ ಬೀಜ, ಕವಡೆ, ಪಚ್ಚಕರ್ಪೂರ, ವರಮಹಾಲಕ್ಷ್ಮಿ ಕತೆ ಪುಸ್ತಕ, ಲಕ್ಷ್ಮೀ ಮುಖವಾಡ ಆ್ಯಂಡ್ ಡೆಕೋರೇಟಿವ್ ಐಟಮ್ಸ್. ಸೊ ಇದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವೊಂದು ಹಣ್ಣುಗಳು ಕೂಡ ಇಡಬೇಕಾಗತ್ತೆ. ಸೊ ಇದೇ ಥರದ ಹಣ್ಣುಗಳಂತ ಏನಿಲ್ಲ, ಬಟ್ ಕೆಲವೊಂದನ್ನು ಮಾತ್ರ ಲಿಸ್ಟ್ ಮಾಡಿ ಹೇಳಿದ್ದೀನಿ. ದಾಳಿಂಬೆ, ಸೇಬು, ಬಾಳೆಹಣ್ಣು, ಪೈನಾಪಲ್, ಮೂಸಂಬಿ. ಸೊ ಇದರಲ್ಲಿ ದಾಳಿಂಬೆ ಹಣ್ಣೊಂದು ಕಂಪಲ್ಸರಿ ಇರೋ ಥರ ನೋಡ್ಕೊಳ್ಳಿ, ಯಾಕೆಂತಂದರೆ ಅಮ್ಮನವ್ರಿಗೆ ದಾಳಿಂಬೆ ಹಣ್ಣು ಅಂದರೆ ತುಂಬ ಇಷ್ಟ. ಸೊ ಅದು ಬಿಟ್ಟು ನಿಮಗೆ ಏನೇನೆಲ್ಲ ಹಣ್ಣುಗಳು ಅವೈಲಬಿಲಿಟಿ ಇದೆ, ಸೊ ಅದನ್ನು ನೀವು ತಟ್ಟೆಲಿ ಜೋಡಿಸ್ಕೊಳ್ಬೋದಾಗತ್ತೆ. ಸೊ ಹಣ್ಣುಗಳಾದಮೇಲೆ ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂಗಳು ತುಂಬ ಇಂಪಾರ್ಟೆಂಟ್ ಅಲ್ವಾ, ಅಲಂಕಾರ ಪ್ರಿಯ ಅಮ್ಮನವರು. ಸೊ ಹೂಗಳು ವಿಷಯಕ್ಕೆ ಬಂದಾಗ ಮಲ್ಲಿಗೆ ಹೂವು, ಸೇವಂತಿ, ಗುಲಾಬಿ, ಚೆಂಡು ಹೂವು. ಸೊ ಈ ಥರ ನಿಮ್ಗೆ ಏನೇನೆಲ್ಲ ಹೂಗಳು ಅವೈಲಬಿಲಿಟಿ ಇದೆಯಲ್ಲ ಆ ಹೂಗಳನ್ನ ನೀವು ಜೋಡಿಸ್ಕೊಬೋದು. ಅದ್ರ ಜೊತೆಗೆ ಒಂದು ಹೂವಿನ ಹಾರ ಇದ್ದರೆ ಒಳ್ಳೆಯದು ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಪ್ರಸಾದ ಅಂತ ಹೇಳ್ತೀವಿ. ಸೊ ಪ್ರಸಾದದ ವಿಷಯ ಬಂದಾಗ ತುಂಬ ಗೊಂದಲ ಇರುತ್ತಲ್ಲ, ಏನು ಮಾಡೋದು, ಏನು ಪ್ರಸಾದಕ್ಕೆ ಇಡೋದು ಅಂತ. ಸೊ ಇದರಲ್ಲಿ ಗೋಧಿ ಪಾಯಸ, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ನೆನೆಸಿದ ಹೆಸರುಬೇಳೆ, ನೆನೆಸಿದ ಕಡಲೆಕಾಳು ಇದ್ದರೆ ಬೆಟರ್ ಅಂತ ಹೇಳ್ಬೋದು. ಸೊ ಅದಾದ ತಿಂಡಿ ತಿನಿಸು ಅಂತ ಹೇಳಿದ್ರೆ ನಾವು ತಟ್ಟೆಲಿ ಜೋಡಿಸ್ಕೊಳ್ಬೇಕಾಗತ್ತೆ. ಕರ್ಜಿಕಾಯಿ, ಕಜ್ಜಾಯ, ರವೆ ಉಂಡೆ, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ. ಸೊ ಕೆಲವೊಂದು ಸ್ವೀಟ್ ಐಟಮ್ಸ್ನು ಕೂಡ ಮಾಡ್ಬೋದು. ಸೊ ನೀವೇನೇ ಜೋಡಿಸ್ಲಿ 5 ತಟ್ಟೆ, 7 ತಟ್ಟೆ, 9 ತಟ್ಟೆ ಈ ಥರ ಜೋಡಿಸ್ಕೊಳ್ಳೋಕೆ ಟ್ರೈ ಮಾಡಿ. ಸೊ 2, 3 ಈ ಥರದ್ದೆಲ್ಲ ಜೋಡಿಸ್ಬೇಡಿ. ಸೊ ಇದ್ರ ಜೊತೆಗೆ ತಾಯಿಗೆ ಮಡ್ಲಕ್ಕಿ ಕಟ್ಟಬೇಕಲ್ವ, ಮಡ್ಲಕ್ಕಿ ಕಟ್ಟೋದಕ್ಕೆ ಬೆಲ್ಲದಚ್ಚು, ಬಳೆ, ಅರ್ಶಿಣದ ಕೊಂಬು ಮತ್ತು ಡ್ರೈ ಫ್ರೂಟ್ಸ್ನೂ ಇಡ್ತಾರೆ, ಉತ್ತುತ್ತೆ ಹಣ್ಣು ಇಡ್ತಾರೆ. ಸೊ ಇದೆಲ್ಲ ಕೂಡ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ನೀವು ಗ್ರಂಥಿಗೆ ಅಂಗಡಿಗೆ ಹೋದಾಗ ಅದನ್ನು ಕೂಡ ತೊಗೊಂಡ್ಬನ್ನಿ. ಓಕೆ ಬಡೀಸ್, ಈ ವಿಡಿಯೋಗೆ ಇಷ್ಟ ಆಗಿರುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.